ಎಸ್, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವರು ವಡ್ರಪಾಳ್ಯ ವ್ಯಾಪ್ತಿಯ ಹಳ್ಳಿಗಳಿಗೆ ಭೇಟಿ ನೀಡಿ ಗ್ರಾಮಸ್ಥರ ಸಮಸ್ಯೆಗಳನ್ನ ಆಲಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಮತ್ತು ಸಮಸ್ಯೆಗಳನ್ನ ಶಾಸಕರಿಗೆ, ಅಂದ್ರೆ ಅಲ್ಲಿರುವಂತಹ ಗ್ರಾಮಸ್ಥರೇನಿದ್ರಲ್ಲ ಅವರೆಲ್ಲ ಸಮಸ್ಯೆಗಳನ್ನ ಶಾಸಕರ ಮುಂದಿಟ್ರು ಮತ್ತು ಶಾಸಕರು ಅವುಗಳನ್ನ ಪರಿಹರಿಸುವ ಭರವಸೆಯನ್ನ ಕೂಡ ಕೊಟ್ಟರು. ಶಾಸಕರು ಜನರ ಸಮಸ್ಯೆಗಳನ್ನ ಆಲಿಸಿ ಅವುಗಳನ್ನ ಪರಿಹರಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದ್ರು. ಆವಲಗುರ್ಗಿ ಗ್ರಾಮ ಆವಲಗುರ್ಗಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್ ಅವರನ್ನ ಸರ್ಕಾರವು ಜನರ ಸಮಸ್ಯೆಗಳನ್ನ ಪರಿಹರಿಸಲು ಬದ್ಧವಾಗಿದೆ ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಕಟ್ಟಡವು ಗ್ರಾಮಸ್ಥರಿಗೆ ಆಡಳಿತಾತ್ಮಕ ಸೇವೆಗಳನ್ನು ಒದಗಿಸಲು ಸಹಕಾರಿಯಾಗಲಿದೆ ಅಂತ ಕೂಡ ಅವರು ಅಭಿಪ್ರಾಯವನ್ನು ಪಟ್ಟರು. ಇದೇ ವೇಳೆ ದೆಹಲಿನಲ್ಲಿ ನಡೆದಂತಹ ಬಾಂಬ್ ಸ್ಫೋಟದ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಶಾಸಕ ಪ್ರದೀಪ್ ಈಶ್ವರ್ ಅವರು ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದರು. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ರಾಜೀನಾಮೆ ಕೇಳುವ ಬಿಜೆಪಿಯವರು ಇಂದು ದೆಹಲಿಯಲ್ಲಿ ಘಟನೆಗೆ, ಅಂದ್ರೆ ದೆಹಲಿನಲ್ಲಿ ನಡೆದಿರುವಂತಹ ಘಟನೆಗೆ ನೈತಿಕ ಹೊಣೆ ಹೊತ್ತು ಗೃಹ ಸಚಿವ ಅಥವಾ ಗೃಹ ಮಂತ್ರಿ ಅಂತ ಏನಿದಾರಲ್ಲ ಅವರು, ಹಾಗೆ ಪ್ರಧಾನಮಂತ್ರಿಗಳು ಮೋದಿಯವರು ರಾಜೀನಾಮೆ ಕೊಡಬೇಕು ಅಂತ ಕೂಡ ಅವರು ಆಗ್ರಹಿಸಿದ್ರು. ರಾಜ್ಯದಲ್ಲಿ ಜೈಲಿನಲ್ಲಿ ಫೋನ್ ಎತ್ತುಕೊಂಡ್ರೆ ಅದು ರಾಜ್ಯ ಸರ್ಕಾರದ ಸಮಸ್ಯೆ ಆದ್ರೆ ನಮ್ಮ ದೇಶದ ರಾಜಧಾನಿನಲ್ಲಿ ಕೆಂಪು ಕೋಟೆ ಬಳಿ ಬಾಂಬ್ ಸ್ಫೋಟವಾದ್ರೆ ಯಾರು ಹೊಣೆ ಅಂತ ಪ್ರಶ್ನಿಸಿದರು. ಶಾಸಕ ಪ್ರದೀಪ್ ಈಶ್ವರ್ ಅವರು ದಿನಂಪ್ರತಿ ನಮ್ಮ ದೇಶದ ಪ್ರಧಾನಿಗಳು ಮತ್ತು ರಾಷ್ಟ್ರಪತಿಗಳನ್ನು ಓಡಾಡುವ ಕೆಂಪು ಕೋಟೆ, ಅಂದ್ರೆ ಪ್ರಧಾನಿ ಆಗಿರ್ಬೋದು ರಾಷ್ಟ್ರಪತಿಗಳಾಗಿರ್ಬೋದು ಓಡಾಡುವಂತಹ ಕೆಂಪು ಕೋಟೆ ಬಳಿ ಈ ಕೃತ್ಯ ನಡೆದಿರುವಂತಹದ್ದು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ ಆಡಳಿತದ ಸಂಪೂರ್ಣ ವೈಫಲ್ಯ ಅಲ್ವೇ ಅಂತ ಕೂಡ ಅವರು ಪ್ರಶ್ನಿಸಿದ್ರು. ಇದರ ನೈತಿಕತೆಯ ಹೊಣೆ ಹೊತ್ತು ಪ್ರಧಾನಮಂತ್ರಿ ಮತ್ತು ಗೃಹ ಸಚಿವರು ರಾಜೀನಾಮೆಯನ್ನು ನೀಡಬೇಕು ಅಂತ ಕೂಡ ಒತ್ತಾಯಿಸಿದ್ರು. ಈ ಮೂಲಕ ದೆಹಲಿ ಬಾಂಬ್ ಸ್ಫೋಟದ ಘಟನೆಯನ್ನು ತೀವ್ರವಾಗಿ ಖಂಡಿಸಿದ ಅವರು ಕೇಂದ್ರ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಆಶೀರ್ವಾದ ನನಗಿರ್ಬೇಕು. ನೀವೆಲ್ಲ ನಮ್ಮ ಪಕ್ಷದ ಮುಖಂಡರು, ನೀವ್ ಹೆಂಗ್ ಹೇಳಿದ್ರೆ ನಾನು ಹಂಗ್ ನಡ್ಕೊಂತೀನಿ. ನೀವೆಲ್ಲ ಹಿರಿಯರು, ಬಹಳಷ್ಟು ಜನ ವೇದಿಕೆಯಲ್ಲಿ ಹಿರಿಯರು ಇದ್ದೀರಾ. ನಿಮ್ಮೆಲ್ಲ ಮಾರ್ಗದರ್ಶನದಲ್ಲಿ ಮುಂದೆ ಬರೋ ಎಲ್ಲಾ ಚುನಾವಣೆಗಳು, ಪಂಚಾಯತಿ, ಝೆಡ್ ಪಿ, ಟಿ ಪಿ, ನಾವೆಲ್ಲ ಒಮ್ಮತವಾಗಿ ಮತ್ತೆ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಭದ್ರಕೋಟೆ ಅನ್ನೋದನ್ನ ಸಾಬೀತು ಮಾಡೋಣ. ಪಂಚಾಯತಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಮುನಿಯಪ್ಪಣ್ಣನ್ಗೂ, ಎಲ್ಲ ಹಿರಿಯರಿಗೆ ನಮಸ್ಕಾರ ಹೇಳ್ತಾ ನಿಮ್ ಜೊತೆ ನಾನು ಇದ್ದೀನಣ್ಣ. ಇನ್ನೊಂದು ವಾರದಲ್ಲಿ ಎಲ್ಲ ಮುಗಿಸ್ತೀನಿ. ಎಲ್ಲ ಒಂದ್ ನೆನ್ಪಿಟ್ಕೊಳ್ಳಿ ಅಕ್ಕ, ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯಲ್ಲಿ ಕೊಡ್ತಿದೀವಿ ಅಂದ್ರೆ ಇವತ್ತು ನಿಮಗೆ ಗೊತ್ತಿರ್ಬೇಕು, ಬಿಜೆಪಿಯವರು ಅನೌನ್ಸ್ ಮಾಡಿರೋ ಸ್ಟೇಟ್ ಅಲ್ಲಿ ಎಲ್ಲೂ ಗ್ಯಾರಂಟಿಗಳು ಕೊಡಕ್ ಆಗ್ತಿಲ್ಲ ಅವ್ರ ಕೈಲಿ. ಆದ್ರೆ ನಾವು ಗೃಹಿಣಿಯರಿಗೆ ಎರಡೆರಡು ಸಾವಿರ ಕೊಡ್ತಿದೀವಿ, ಕಾಂಗ್ರೆಸ್ನ ಮೊದಲ ಗ್ಯಾರಂಟಿ. ಬಸ್ಸಲ್ಲಿ ಫ್ರೀ ಪ್ರಯಾಣ ಕೊಡ್ತಿದೀವಿ, ಎರಡನೇ ಗ್ಯಾರಂಟಿ. ಅಕ್ಕಿ ಕೊಡ್ತಿದೀವಿ, ಈಗ ಇಂದಿರಾ ಕಟ್ ಕೊಡ್ತಿದೀವಿ, ಮೂರನೇ ಗ್ಯಾರಂಟಿ. ಯುವ ನಿಧಿ ಕೊಡ್ತಿದೀವಿ. ಬಹಳಷ್ಟು ಜನಕ್ಕೆ ನಮ್ಮ ಪಂಚ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿದೀವಿ. ಈಗ ಎರಡು ತಿಂಗಳದ್ದು ಪೆಂಡಿಂಗ್ ಇದೆ, ಮುಂದಿನ ವಾರ ಬರ್ತಿದೆ. ಇದು ಪಂಚ ಗ್ಯಾರಂಟಿಗಳು. ನಾನ್ ಶಾಸಕನಾಗಿ ನಂದು ಐದು ಗ್ಯಾರಂಟಿ ಇತ್ತು. ಅತ್ತಮ್ಮ ಆಂಬುಲೆನ್ಸ್ ಬಿಟ್ಟೆ, ನನ್ನ ಮೊದಲನೇ ಗ್ಯಾರಂಟಿ ನಡೀತಾ ಇದೆ. ಎರಡನೇ ಗ್ಯಾರಂಟಿ ಪ್ರತಿ ವರ್ಷ ಅರಿಶಿನ ಕುಂಕುಮ ಕೊಡ್ತೀನಿ ಅಂದೆ, ಮೂರನೇ ವರ್ಷ ಸ್ಟಾರ್ಟ್ ಮಾಡಿದೀನಿ. ಮೂರನೇ ಗ್ಯಾರಂಟಿ ಬಡವ್ರ ಮಕ್ಕಳು ಮನೆ ಹತ್ರ ಹುಡ್ಕೊಂಡೋಗಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ. ನಾಲ್ಕನೇ guarantee S S L C ಮಕ್ಕಳಿಗೆ ಪ್ರಾಪರ್ ಆಗಿ ಟೈಮ್ ಟೇಬಲ್ ನಡೆಸ್ತಾ ಇದ್ದೀನಿ. ಐದನೇ ಗ್ಯಾರಂಟಿ ಫೈನಲ್ ಗ್ಯಾರಂಟಿ, ಹಳ್ಳಿ ಹಳ್ಳಿಗೂ ಬ್ಯೂರೋಕ್ರಸಿನ ಕರ್ಕೊಂಡೋಗಿ ಅಣ್ಣ ಮೊನ್ನೆ ಅಲ್ಲಿ ಕೊರಲಹಳ್ಳಿಯಲ್ಲ ಒಂದಷ್ಟು ಜನಕ್ಕೆ ಪೆನ್ಷನ್ ಕೊಟ್ವಣ. ನನಗೂ ಉರ್ಲಹಳ್ಳಿಯಲ್ಲಿ ನನಗೂ ವಿಶೇಷ ಅನ್ಸಿದ್ದೇನು ಅಂದ್ರೆ, ನೀವೀಗ ಪೆನ್ಷನ್ ಹೆಂಗ್ ತಗೋಬೇಕು ಗೊತ್ತಾ? ಫಸ್ಟ್ ವಿ ಎ ಲಾಗಿನ್ಗೆ ಹೋಗ್ಬೇಕು, ಆರ್ ಐ ಲಾಗಿನ್ಗೆ ಹೋಗ್ಬೇಕು, ಕೇಸ್ ವರ್ಕರ್ ಲಾಗಿನ್ಗೆ ಹೋಗ್ಬೇಕು, ಡೆಪ್ಯೂಟಿ ತಹಸೀಲ್ದಾರ್ ಲಾಗಿನ್ಗೆ ಹೋಗ್ಬೇಕು. ಮೂರ್ನಾಲ್ಕು ಸಲ ಓಡಾಡ್ಬೇಕು ನೀವು ತಾಲೂಕ್ ಆಫೀಸ್ಗೆ. ನಾನು ಹಂಗೇನ್ ಮಾಡಲ್ಲ, ಸಿಸ್ಟಮ್ ಎಲ್ಲ ಎತ್ಕೊಂಡ್ಬಂದು ಅಲ್ಲೇ ವಿ ಎ ಲಾಗಿನ್ನು, ಅಲ್ಲೇ ಆರ್ ಐ ಲಾಗಿನ್ನು, ಅಲ್ಲೇ ಕೇಸ್ ವರ್ಕರು, ಅಲ್ಲೇ ಡೆಪ್ಯೂಟಿ ತಹಸೀಲ್ದಾರು, ಹದಿನೈದಕ್ಕಿಂತ ಹೆಚ್ಚು ಜನಕ್ಕೆ ಅಲ್ಲೇ ಪೆನ್ಷನ್ ಪ್ರಿಂಟ್ಔಟ್ ಕೊಟ್ಟು ಸೈನ್ ಹಾಕ್ಕೊಟ್ಟು ಬಂದೆ, ಅಲ್ಲೇ ಸೈನ್ ಹಾಕ್ಕೊಟ್ಟು ಬಂದ್ವಿ. ಇದು ಆದ್ರೆ ಬಡವರಾದ್ರೆ ಓಡಾಡೋದು ಕಷ್ಟ ಆಗುತ್ತಣ್ಣ. ಅಣ್ಣ ಕೆಲವರು ನಾಲ್ಕೈದು ವರ್ಷದಿಂದ ವಿಡೋ ಪೆನ್ಷನ್ ಬರ್ತಾನೆ ಇಲ್ಲ.